ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ನಾವು ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅಲ್ವಾ? ಹಾಗೆಯೇ ಯಾರಾದರೂ ಮೆಂಬರ್ ಆಗಬೇಕು, ಜಾಯಿನ್ ಆಗಬೇಕು ಅಂತ ಇದ್ದರೆ ಚಾನಲ್ಗೆ, ಸೊ ಇಲ್ಲಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಅಲ್ಲಿ ನೀವು ಜಾಯಿನ್ ಆಗ್ಬೋದು. 3 ಲೆವೆಲಲ್ಲಿ ಇರುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅಥವಾ ನಿಮ್ಮ ಪರ್ಸ್ನಲ್ ಲೈಫ್, ಅಫಿಷಿಯಲ್ ಲೈಫಲ್ಲಿ ಕೂಡ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡ್ಬೋದು. ಯಾರಿಗೆ ತಾನೇ ಸೌಂದರ್ಯ ಅಂದರೆ ಇಷ್ಟ ಆಗಲ್ಲ? ಕೆಲವರಿಗೆ ನಾನು ಸುಂದರವಾಗಿ ಕಾಣಬೇಕು, ಮುಖದಲ್ಲಿ ಒಂದು ಕೂಡ ಕಲೆ ಇರಬಾರ್ದು, ಅಥವಾ ರಿಂಕಲ್ಸ್ ಆಗ್ತಾ ಉಂಟು, ರಿಂಕಲ್ಸ್ ಆಗಬಾರ್ದು, ಏಜ್ ಆಗ್ತಾ ಉಂಟು, ಏಜಿಂಗ್ ಪ್ರಾಬ್ಲಮ್ ನನಗೆ ಫೇಸಲ್ಲಿ ಕಾಣಬಾರ್ದು, ಸ್ಕಿನ್ನಲ್ಲಿ ಕಾಣಿಸ್ಬಾರ್ದು ಅಂತ ಆಸೆ ಇರುತ್ತೆ. ಹಾಗೆಯೇ ಕೆಲವರಿಗೆ ಲಾಂಗ್ ಹೇರ್ ಅಂದರೆ ತುಂಬಾ ಇಷ್ಟ ಇರುತ್ತೆ. ಕೆಲವರದ್ದು ಕೇಶರಾಶಿಯನ್ನು ನೋಡಿ ಎಷ್ಟು ಚೆನ್ನಾಗುಂಟು ಅವರದ್ದು ಹೇರ್, ನನಗೆ ಯಾಕೆ ಆ ಥರ ಹೇರ್ ಇಲ್ಲ ಅಂತ ಸಿಕ್ಕ ಸಿಕ್ಕ ಆಯಿಲನ್ನು ಇರ್ಬೋದು ಅಥವಾ ಕೆಲವೊಂದು ಪ್ರಾಡಕ್ಟನ್ನು ನೀವು ಯೂಸ್ ಮಾಡ್ತಾ ಇರ್ಬೋದು. ಕೆಲವರು ಸುಂದರವಾಗಿ ಕಾಣಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ, ಆದರೆ ಅದು ಆಗಲ್ಲ. ಕೆಲವರು ಹೇಳ್ತಾರೆ ಔಟರ್ ಬ್ಯೂಟಿಗಿಂತ ಇನ್ನರ್ ಬ್ಯೂಟಿ ತುಂಬ ಇಂಪಾರ್ಟೆಂಟ್ ಅಂತ, ಅಂದರೆ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ಮುಖ್ಯ ಅಂತ. ಹೌದು, ಒಂದು ಲೆಕ್ಕದಲ್ಲಿ ಅದು ಕೂಡ ನಿಜ. ಆದರೆ ಆಂತರಿಕ ಸೌಂದರ್ಯದ ಜೊತೆಗೆ ಬಾಹ್ಯ ಸೌಂದರ್ಯ ಯಾಕೆ ಇರಬಾರ್ದು? ಕೆಲವರು ನಾವು ಚೆನ್ನಾಗಿ ಕಾಣಬೇಕು, ನಾನು ವೈಟ್ ಆಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರೆ. ಕಪ್ಪಾಗಿರುವವರಿಗೆ ಸಹಜವಾಗಿ ನಾನು ಬಿಳಿಯಾಗಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ. ನಮಗೆ ಈ ಸಮಸ್ಯೆಗಳು ಕೆಲವೊಂದು ಸಲ ಗೊತ್ತಾಗಲ್ಲ, ಗೋಚರ ಆಗಲ್ಲ. ಅಂದರೆ ನಾನು ರೀಸೆಂಟಾಗಿ ಅಂದರೆ ಇವಾಗ ಮದುವೆಗೆ ಪ್ರಪೋಸಲ್ ಹುಡುಕ್ತಾ ಇದ್ದರು. ಆವಾಗ ಅಲ್ಲಿ ಹುಡುಗಿ ಕಪ್ಪಂತ ಹೇಳಿಬಿಟ್ಟು ರಿಜೆಕ್ಟ್ ಆಗುತ್ತೆ. ಅದು ಅಷ್ಟು ಇಂಪಾರ್ಟೆಂಟಾ? ಇನ್ನರ್ ಬ್ಯೂಟಿ ಇಂಪಾರ್ಟೆಂಟ್ ಅಲ್ಲ. ಚೆನ್ನಾಗಿದ್ದು ಇವರು ಲೈಫು ಮ್ಯಾರೇಜ ಆಫ್ಟರ್ ಮ್ಯಾರೇಜ್ ಚೆನ್ನಾಗಿಲ್ಲ ಅಂದರೆ ಹೊಂದಾಣಿಕೆ ಮಾಡಿಕೊಂಡು ಹೋಗದಿದ್ದರೆ ಏನಾಗುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಇಲ್ಲಿ ಏನಂದರೆ ಕೆಲವೊಂದು ಸಲ ಇದು ಕೂಡ ಮತ್ತೆ ಮತ್ತೊಬ್ಬರು ಹೇಳಿದರು, ಇಲ್ಲ ಅದು ನಮ್ಮ ಅಕ್ಕ ಚೆನ್ನಾಗಿರಲಿಲ್ಲ, ಅಂದರೆ ಸ್ವಲ್ಪ ಕಪ್ಪಿದ್ಲು, ಹಾಗಾಗಿ ಹುಡುಗ ಹುಡುಕ್ಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ನಾವು ತಂಗಿಗೆ ಪ್ರಪೋಸಲ್ ಬಂತು, ಅಕ್ಕನನ್ನು ಬಿಟ್ಟು.
ತಂಗಿಗೆ ಮದುವೆ ಮಾಡಿದ್ವಿ ಅಂತ ಹೇಳಿದರು. ಅಂದರೆ ಇವಾಗ ಹುಡುಗರ ವಿಷಯದಲ್ಲಿ ಕೂಡ ಹಾಗೇನೆ, ಕಪ್ಪಾಗಿದ್ದರೆ ಕಪ್ಪು ಕಪ್ಪು ಅಂತ ರೋಡಲ್ಲೆಲ್ಲ ರೇಗಿಸ್ತಾರೆ, ನೀನು ಅಷ್ಟು ಕಪ್ಪು ಅಂದರೆ. ಕೆಲವರು ನೋಡಲಿಕ್ಕೆ ಲಕ್ಷಣವಾಗಿರ್ತಾರೆ ಕಪ್ಪಿದ್ರೂ, ಆದ್ರೂ ಕೆಲವರಿಗೆ ನಾನು ಸುಂದರವಾಗಿ ಕಾಣಬೇಕು. ಇದು ಕೆಲವೊಂದು ವಿಷಯಗಳು ಸೂಕ್ಷ್ಮವಾಗಿರುತ್ತೆ. ನಿಮಗೆ ಇವಾಗ ನಾನು ಹೇಳುವಾಗ ಇದು ಇಲ್ಲ, ಇವರು ಹೇಳೋದು ಅಷ್ಟು ನನಗೆ ಅನಿಸಲ್ಲ ಅಂತ. ಅಂದರೆ ಈ ನೋವನ್ನು ಯಾರು ಅನುಭವಿಸಿರ್ತಾರೆ ನೋಡಿ, ಅವರಿಗೆ ಗೊತ್ತಿರುತ್ತೆ. ಅಂದರೆ ಕೆಲವೊಂದು ಸಲ ಅವ ಚೆನ್ನಾಗಿಲ್ಲ, ಹುಡುಗಿ ಚೆನ್ನಾಗಿಲ್ಲ, ಹುಡುಗ ಚೆನ್ನಾಗಿಲ್ಲ ಅಂದ್ರೂ ಹುಡುಗಿ ಒಪ್ಪಲ್ಲ, ಹುಡುಗಿ ಚೆನ್ನಾಗಿಲ್ಲ ಅಂದರೆ ಹುಡುಗ ಒಪ್ಪಲ್ಲ. ಅಂದರೆ ಕೆಲವರು ಅಲ್ಲಿ ಬಾಹ್ಯ ಸೌಂದರ್ಯ ಕೂಡ ಮುಖ್ಯ ಆಗಿರುತ್ತೆ. ಎಲ್ಲರ ಜೊತೆ ನಾವು ಕೂಡ ಚೆನ್ನಾಗಿ ಕಾಣಬೇಕು, ನೀಟಾಗಿರಬೇಕು, ನಾವು ಆಕರ್ಷಕವಾಗಿ ಕಾಣಬೇಕು ಅನ್ನೋದಿರುತ್ತೆ ಮನಸ್ಸಿನಲ್ಲಿ. ಅಂದರೆ ಇಲ್ಲಿ ಅಂದರೆ ಕೆಲವರು ಕಪ್ಪಾಗಿದ್ರೂ ಚೆನ್ನಾಗಿ ಅಟ್ರಾಕ್ಷನ್ ಆಗಿ ಕಾಣ್ತಾರೆ, ಅಟ್ರಾಕ್ಟಿವ್ ಆಗಿ. ಇನ್ನು ಕೆಲವರಿಗೆ ಕೂದಲಿರಲ್ಲ, ಹೇರ್ ಲಾಸ್ ಆಗಿರುತ್ತೆ, ಹುಡುಗಿಯರಿರ್ಬೋದು, ಗಂಡು ಮಕ್ಕಳಿರ್ಬೋದು. ಸೊ ಅವರಿಗೆ ನನಗೆ ಹೇರ್ ಗೇನ್ ಆಗಬೇಕು ಅಂತ ಇರುತ್ತೆ. ಕೆಲವರಿಗೆ ವೇಟ್ ಗೇನ್ ಆಗಿರಬೇಕು, ಕೆಲವರು ತುಂಬ ಸಪುರ ಆಗಿರ್ತಾರೆ, ಮತ್ತು ಕೆಲವರು ದಪ್ಪ ಇರ್ತಾರೆ. ನಮಗೆ ಸಪುರ ಆಗಬೇಕು, ನಾವು ಚೆನ್ನಾಗಿ ಕಾಣಬೇಕು, ನಮ್ಮದು ಫಿಸಿಕಲ್ ತುಂಬ ಚೆನ್ನಾಗಿ, ಅಂದರೆ ನಾವು ಅಪಿಯರೆನ್ಸ್ ತುಂಬ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ನೋಡಿ, ನಾನು ಇವತ್ತು ನಿಮಗೆ ಒಂದು Mantra ಹೇಳ್ತೇನೆ. ಇವತ್ತು ಹುಣ್ಣಿಮೆ, ಅದರಲ್ಲೂ ಕೂಡ ಹೋಳಿ ಹುಣ್ಣಿಮೆ. ಇವತ್ತು ನೀವು ಏನು ಮಾಡಬೇಕು ಅಂದರೆ, ಇವಾಗ ನೀವು ಪೌಡರ್ ಯೂಸ್ ಮಾಡ್ತೀರಾ, ಕ್ರೀಮ್ ಯೂಸ್ ಮಾಡ್ತೀರಾ, ಅಥವಾ ಹೇರ್ ಆಯಿಲ್ ಇರ್ಬೋದು, ಯಾವುದು ಯೂಸ್ ಮಾಡ್ತೀರಾ, ಜಸ್ಟ್ ಅದನ್ನು ನೀವು ಇವತ್ತು ನೈಟ್ ಇದನ್ನು ಮಾಡಬೇಕು. ಅಂದರೆ ಹುಣ್ಣಿಮೆ ಆಗಿರೋದ್ರಿಂದ ಸೊ ಇದು ನಿಮಗೆ ತುಂಬ ಒಂದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಅದನ್ನು ನೋಡಿಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡಿರ್ಬೋದು. ಪೌಡರ್ ಇರುವ, ಕ್ರೀಮ, ಹೇರ್ ಆಯಿಲ, ನಿಮ್ಮದು ಹೇರ್ ಗೇನ್ ಆಗಬೇಕಾ, ಹೇರ್ ಲಾಸ್ ಆಗಿದೆಯಾ, ನೀವು ಸುಂದರವಾಗಿ ಕಾಣಬೇಕಾ, ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆ ಇರ್ಬೋದು, ಏಜಿಂಗ್ ಸೈನ್ ಇರ್ಬೋದು. ಏಜಿಂಗ್ ಸೈನ್ ಅನ್ನೋದು ಇವಾಗ ಒಂದು ಜಸ್ಟ್ 30 ಆದ ತಕ್ಷಣವೇ ಬಂದುಬಿಡುತ್ತೆ. ಏನಕ್ಕೆಂದರೆ ಈಗಿನ ಲೈಫ್ ಸ್ಟೈಲ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ನಾವು ಸೇವಿಸುವಂತಹ ಫುಡ್ ಇರಬಹುದು. ನಮಗೆ ನಮ್ಮ ಬಗ್ಗೆನೇ ಕಾಳಜಿ ಮಾಡಲಿಕ್ಕೆ ಟೈಮ್ ಇರಲ್ಲ ಕೆಲವು ಸಲ. ಕೆಲವು ಸಲ ಅನುವಂಶೀಯವಾಗಿ ಕೂಡ ಏಜಿಂಗ್ ಬೇಗ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಾನಿವತ್ತು ನಿಮಗೆ ಒಂದು Mantra ಹೇಳ್ತೀನಿ. ನೀವು ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀರಿ ನೋಡಿ, ಯಾವುದೇ ಕಂಪನಿ ಇರ್ಬೋದು, ಯಾವುದೇ ನಿಮ್ಮದು ಫೇವ್ರೆಟ್ ಪ್ರಾಡಕ್ಟ್ ಇರ್ಬೋದು, ಅದನ್ನು ಕೈಯಲ್ಲಿ ಇಟ್ಕೊಂಡು ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳಬೇಕು. ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ಇವತ್ತು ಸಂಜೆವರೆಗೆ ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಅದನ್ನು ನೀವು ಕೇಳ್ಕೊಳ್ಬೇಕಾಗುತ್ತೆ. ಕೈ ಅಂದರೆ ನೀವು ಇವಾಗ ನಿಮ್ಮ ಮುಖದಲ್ಲಿ ಕಪ್ಪು ಕಪ್ಪು ಕಲೆ ಉಂಟಾ, ತುಂಬ ಪಿಂಪಲ್ ಆಗ್ತಾ ಉಂಟಾ? ಪಿಂಪಲ್ ಅನ್ನೋದು, ಮೊಡವೆ ಅನ್ನೋದು ಹೆಣ್ಮಕ್ಳಿಗೂ ಆಗುತ್ತೆ, ಗಂಡು ಮಕ್ಳಿಗೂ ಆಗುತ್ತೆ. ಕೆಲವೊಂದು ಸಲ ಏನಂದರೆ ನಾನು ಈಗ ನಾವು ಒಂದು ಏಜಿಗೆ ಬರುವಾಗ ಪಿಂಪಲ್ ಅನ್ನೋದು ಕಾಮನ್ ಆಗಿರುತ್ತೆ. ಬಟ್ ಅದು ಒಂದು ಟೈಮಿನಲ್ಲಿ ಹೋಗುತ್ತೆ, ಕೆಲವರದ್ದು ಹೋಗಲ್ಲ. ಅದು ಪಿಂಪಲ್ ಆಗಿಬಿಟ್ಟು ಕಲೆ ಆಗುತ್ತೆ. ಮುಖದಲ್ಲಿ ಕಲೆ ಎಲ್ಲ ಇದ್ದರೆ ಚೆನ್ನಾಗಿ ಕಾಣಲ್ಲ, ಗಂಡು ಮಕ್ಕಳಿಗಿರ್ಬೋದು, ಹೆಣ್ಮಕ್ಳಿಗಿರ್ಬೋದು. ಕೆಲವರು ರೇಗಿಸ್ತಾರೆ ಪಿಂಪಲ್ ಆಗಿದ್ದರೆ, ಅಥವಾ ಮುಖದಲ್ಲಿ ಅಲ್ಲಲ್ಲಿ ಪ್ಯಾಚಸ್, ಡಾರ್ಕ್ ಪ್ಯಾಚಸ್ ಅಂತ ಹೇಳ್ತೇವೆ ನೋಡಿ, ಕಾರಂಗ ಇರ್ಬೋದು ಅಥವಾ ಡಾರ್ಕ್ ಪ್ಯಾಚಸ್ ಇರ್ಬೋದು, ಬ್ಲ್ಯಾಕ್ ಸ್ಪಾಟ್ ಇರ್ಬೋದು, ಕಪ್ಪು ಕಪ್ಪಿಗೆ ಇರುವಂತಹ ಕಲೆಗಳಿರ್ಬೋದು, ಕೆಲವರದ್ದು ವೈಟ್ ಡಾಟ್ಸ್ ಇರ್ಬೋದು, ಬಿಳಿ ಕಲೆಗಳಿರ್ಬೋದು. ನೀವು ಇವತ್ತು ಹುಣ್ಣಿಮೆ ದಿವಸ ಮಾಡೋದಾದರೆ ನಿಮ್ಮ ಹೇರ್ ಆಯಿಲ್ ಇರ್ಬೋದು, ಪೌಡರ್ ಇರ್ಬೋದು, ಶ್ಯಾಂಪು ಇರ್ಬೋದು, ಏನು ಯೂಸ್ ಮಾಡ್ತೀರಾ ಅದನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲ ಬೇರೆ ದಿವಸ ನೀವು ಇದನ್ನು ಕೇಳೋದಾದರೆ ಜಸ್ಟ್ ಈ ಮಂತ್ರವನ್ನು ಕೇಳಿದರೆ ಆಗುತ್ತೆ. ಅಂದರೆ ಇವಾಗ ನೀವು ಅಂದ್ಕೊಳ್ಬೇಕು, ನಂದು ಹೇರ್ ಗೇನ್ ಆಗಬೇಕು, ನಂದು ಕೂದಲು ಉದ್ದ ಆಗಬೇಕು, ನಂದು ಇರುವಂತಹ ಕಲೆಗಳೆಲ್ಲ ದೂರ ಆಗಬೇಕು, ನಾನು ಚೆನ್ನಾಗಿ ಕಾಣಬೇಕು, ನಂದು ಫಿಸಿಕಲ್ ಅಪಿಯರೆನ್ಸ್ ಚೆನ್ನಾಗಿ ಆಗಬೇಕು, ನಾನು ದಪ್ಪ ಆಗಬೇಕು ಅಥವಾ ನಾನು ಸಪೂರ ಆಗಬೇಕು, ಏನುಂಟು ನಿಮ್ಮದು ವಿಶ್ ಲೈನು ಅದನ್ನು ನೀವು ಇಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ನೀವು ಇಲ್ಲಿ ಯೂನಿವರ್ಸಸ್ನಲ್ಲಿ, ಆ್ಯಂಜಲ್ಸಸ್ನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಮಂತ್ರ ಈ ಥರ ಉಂಟು. ಇದನ್ನು ನೀವು ಡೈಲಿ ಕೂಡ ಹೇಳ್ಕೊಳ್ಬೋದು, ಡೈಲಿ ಕೂಡ ಕೇಳಿದ್ರೂ ತುಂಬ ಒಳ್ಳೆಯದು. ನಿಮಗೆ ಜಪ ಮಾಡಬೇಕು ಅಂದರೆ ಹೇಳಿ, ನಾನು ಜಪ ಮಾಡಿ ಅಪ್ಲೋಡ್ ಮಾಡ್ತೇನೆ. ಈ ಮಂತ್ರ ಈ ರೀತಿ ಉಂಟು. ಓಂ ಅಶ್ವಮುಖಿ ರಾಜಮುಖಿ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ ನೋಡಿ, ಓಂ ಅಶ್ವಮುಖಿ ರಾಜಮುಖಿ ಸ್ವಾಹ. ಇದೇ ಥರ ಈ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ನಿಮ್ಮದು ಏನು ಫಿಸಿಕಲ್ ಅಪಿಯರೆನ್ಸ್ ಇರ್ಬೋದು ಅದೆಲ್ಲನೂ ಸರಿಯಾಗುತ್ತೆ. ಏನೇ ಒಂದು ನಿಮ್ಮದು ಸೌಂದರ್ಯ ಜಾಸ್ತಿ ಆಗಬೇಕು ಅಂತ ನೀವು ಅಂದ್ಕೊಂಡು ಇದನ್ನು ಮಾಡಿದ್ರು ಇದು ಸಕ್ಸಸ್ ಆಗುತ್ತೆ. ಇವತ್ತು ಹೋಳಿ ಹುಣ್ಣಿಮೆ, ಇವತ್ತು ಈ ಒಂದು ತಂತ್ರವನ್ನು ನಿಮ್ಮ ಸೌಂದರ್ಯವನ್ನು ಜಾಸ್ತಿ ಮಾಡಲಿಕ್ಕೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಂದು ಗ್ಲೋ ಅನ್ನೋದು, ಒಂದು ಫೇಸಲ್ಲಿ ಒಂದು ಅಟ್ರಾಕ್ಟಿವ್ ಫೇಸ್ ಅನ್ನೋದಿರ್ಬೋದು, ಅಥವಾ ಫಿಸಿಕಲ್ ಅಪಿಯರೆನ್ಸ್ ಅನ್ನೋದು ತುಂಬ ನಮಗೆ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ಜಾಸ್ತಿ ಮಾಡುತ್ತೆ. ನಾವು ಫಿಸಿಕಲ್ ಆಗಿ ತುಂಬ ಅಟ್ರಾಕ್ಟಿವ್ ಆಗಿದ್ದಾಗ ನಾವು ಯಾರ ಜೊತೆನೂ ಧೈರ್ಯವಾಗಿ ಮಾತನಾಡ್ಬೋದು, ಎಲ್ಲಿ ಹೋದ್ರೂ ನಾವು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತೇವೆ. ನಮ್ಮ ಹಾವಭಾವ ಇರ್ಬೋದು, ಫಿಸಿಕಲ್ ಅಪಿಯರೆನ್ಸ್ ಇರ್ಬೋದು, ನಮ್ಮ ಧೈರ್ಯವನ್ನಿರ್ಬೋದು, ನಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನಿರ್ಬೋದು, ಅದು ಜಾಸ್ತಿ ಮಾಡುತ್ತೆ. ನಮ್ಮ ಬಿಸ್ನೆಸ್ಸಲ್ಲಿರ್ಬೋದು, ನಾವು ಮಾಡುವ ವರ್ಕಲ್ಲಿರ್ಬೋದು, ನಮ್ಮ ಸ್ಟಡೀಸಲ್ಲಿರ್ಬೋದು. ಸೊ ಹಾಗಾಗಿ ನಿಮ್ಮ ಸೌಂದರ್ಯ ನಿಮ್ಮ ಕೈಯಲ್ಲಿಂಟು. ಈ ಒಂದು ಮಂತ್ರದಿಂದ ನಿಮ್ಮ ಎಲ್ಲರ ಸೌಂದರ್ಯ ವೃದ್ಧಿ ಆಗಲಿ. ಹಾಗೆಯೇ ವೆಯ್ಟ್ ಲಾಸ್ ಆಗಬೇಕು ಅಂದ್ರೂ, ವೆಯ್ಟ್ ಗೇನ್ ಆಗಬೇಕಾದ್ರೂ ನೀವು ಇದನ್ನು ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಂಡು ಹೇಳ್ಕೊಳ್ಬಹುದು, ಹಾಗೆಯೇ ಕೇಳ್ಕೊಳ್ಬೋದು. ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಶೇರ್ ಮಾಡಿ. ರಿಸಲ್ಟ್ ಅನ್ನೋದು 48 ಅವರ್ಸಿಂದ 7 ಡೇಸ್ ಇರ್ಬೋದು, 11 ಡೇಸಲ್ಲಿ ನಿಮಗೆ ಸಿಗುತ್ತೆ.